ಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ಸಹಕರಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿ ಚಿನ್ ಸಿಜೆ ಮೇಲೆ ರಾಕೇಶ್ ಕಿಶೋರ್ಗೆ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡಿದ ವಕೀಲ ಕೂಡ ಸಿಗಲು ಹೊಡೆಯುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ ಇವನು ಕೇವಲ ಅವರಿಗೆ ಮಾಡಿದಂತ ಒಂದು ಅನ್ಯಾಯ ಅಲ್ಲ ಇವನು ಇಡೀ ದೇಶಕ್ಕೆ ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಹೊರಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ದೇಶದ ಪ್ರಜಾಪ್ರಭುತ್ವಕ್ಕೆ ಇವನು ಒಂದು ಮಾಡಿದ್ದಾರೆ ಇವ್ರು ಮಾಡಿದಂತಹ ಅನ್ಯಾಯನ ನಾವು ಯಾವುದೇ ಕಾರಣಕ್ಕೂ ಕೂಡ ಖಂಡಿಸಲ್ಲ ಇಡೀ ದೇಶ ದೇಶದ ವಕೀಲರು ಎಚ್ ಎಸ್ಟಿ ಅನಾಥವಾಗಿ ವಕೀಲ ವೃತ್ತಿಗೆ ಅವಮಾನ ಮಾಡಿದ ರಾಕೇಶ್ ಕಿಶೋರ್ಗೆ ನ್ಯಾಯಮೂರ್ತಿಗಳಿಗೆ ಅವಮಾನ ಮಾಡಿದ ರಾಕೇಶ್ ಕಿಶೋರ್ಗೆ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡಿದ ರಾಕೇಶ್ ಕಿಶೋರ್ಗೆ ಭಾರತದ ಸಂವಿಧಾನಕ್ಕೆ ಅವಮಾನ ಮಾಡಿದ ರಾಕೇಶ್ ಕಿಶೋರ್ಗೆ आसपेट आ गए सांकस्ते पेपर पर बैठे वाटर रूम पर आईसा अंदर में जो सबसे पेपर ಹಾಗಲ್ಲ ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಹಾದಿಯಲ್ಲೇ ನಾವು ಸಾಕ್ತೀವಿ ಅಂತ ಅವರು ನೇರವಾಗಿ ಅವರು ಇದನ್ನ ಕ್ಷಮಿಸಬಹುದು ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಇವನನ್ನ ಕ್ಷಮಿಸೋದಿಲ್ಲ ಈ ಘಟನೆ ನಾವು ಯಾವುದೇ ಕಾರಣಕ್ಕೂ ಕೂಡ ಕ್ಷಮಿಸೋದಿಲ್ಲ ಇಡೀ ದೇಶದ ದಲಿತರು ಇವತ್ತು ಇವನ ಮೇಲೆ ತೀವ್ರವಾದಂತ ಒಂದು ಆಕ್ರೋಶದಲ್ಲಿದ್ದಾರೆ ಆದ್ರಿಂದ ದಯವಿಟ್ಟು ಭಾರತ ಸರ್ಕಾರ ಅದರಲ್ಲೂ ಮುಖ್ಯವಾಗಿ ಏನು ದೇಶದ ಗೃಹ ಮಂತ್ರಿಗಳಿದ್ದಾರೆ ಅಮಿತ್ ಶಾ ಅವರು ಇದುವರೆಗೂ ಕೂಡ ಯಾವುದೇ ಹೇಳಿಕೆಯನ್ನು ಕೊಟ್ಟಿಲ್ಲ ಇದು ನಿಜವಾಗ್ಲೂ ಕೂಡ ಖಂಡನೀಯ ಇದು ದೇಶದ ಪ್ರಜಾಪ್ರಭುತ್ವಕ್ಕೆ ಮಾಡ್ತಾ ಇರುವಂತಹ ಅವಮಾನ ದೇಶದ ಸಂವಿಧಾನಕ್ಕೆ ಮಾಡ್ತಾ ಇರೋಂಥ ಅವಮಾನ ಇಂಥ ಗೃಹ ಮಂತ್ರಿಗಳು ನಿಜವಾಗೂ ಕೂಡ ಎಲ್ಲ ಒಂದು ಕಡೆ ಇವ್ರು ಯಾವುದೇ ಹೇಳಿಕೆ ಕೊಟ್ಟಿಲ್ಲ ಅಂತಂದ್ರೆ ಅವರು ಕೂಡ ಇವರ ಒಂದು ಏನು ಹೇಳಿಕೆಗೆ ಸಮರ್ಥನೆ ಮಾಡಿಕೊಳ್ಳುವಂಥ ರೀತಿಯಲ್ಲಿ ನಮಗೆ ಅನಿಸ್ತಾ ಇದೆ ಅದರಿಂದ ದಯವಿಟ್ಟು ಕೂಡಲೇ ಅವನ ಮೇಲೆ ಕ್ರಮ ಆಗಬೇಕು ಇವನ್ನ ಗಡಿಪಾರು ಮಾಡಬೇಕು ಇವನು ಬಾರ್ ಕೌನ್ಸಿಲಿಂಗ್ ಏನು ಲೈಸೆನ್ಸ್ ಏನಿದೆ ಅದನ್ನು ಆಗಿ ರದ್ದುಗೊಳಿಸಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸಾರಿ ಸರ್ ಇವನ್ನ ಚೊಪ್ಪಲಿಯಲ್ಲಿ ಹೊಡೆದು ಇವನ್ನ ದಹನ ಮಾಡೋ ಮೂಲಕ ನಮ್ಮ ಆಗ್ರಹವನ್ನು ಹೊರಹಾಕ್ತಾ ಇದ್ದೀವಿ ಬಂಧುಗಳೇ ಇಡೀ ದೇಶದ ವಿಶೇಷವಾಗಿ ಇವತ್ತು ಮಹಿಳೆಯರು ಇದನ್ನು ಖಂಡಿಸಬೇಕಾಗತ್ತೆ ಯಾಕಂತಂದರೆ ಈ ದೇಶದಲ್ಲಿ ಮಹಿಳೆಯರಿಗೆ ಹಕ್ಕುಗಳು ಸಿಕ್ಕಿದೆ ಮಹಿಳೆಯರು ಕೂಡ ಸಮಾನತೆಯ ಒಂದು ಆದಿಯಲ್ಲಿ ಸಾಕ್ತಾ ಅಂತ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಸಂವಿಧಾನದ ಕಾರಣ ಆ ಹಿನ್ನೆಲೆಯಲ್ಲಿ ಮಹಿಳೆಯರು ಕೂಡ ಇವನ ವಿರುದ್ಧ ಹೋರಾಟಗಳನ್ನು ಮಾಡಬೇಕು ಇವನ ವಿರುದ್ಧ ಪ್ರತಿಭಟನೆಗಳನ್ನು ಮಾಡಬೇಕು ಇವನು ಮಾಡಿದಂತ ಈ ಕೃತ್ಯಕ್ಕೆ ಇವನಿಗೆ ಧಿಕ್ಕಾರಗಳನ್ನು ಆಗಬೇಕು ಅಂತ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ ಆಫೋಟನಿಸ್ಬೇಕು

ಸಿಜಿಐ ಮೇಲೆ ಶಿವ್ಯ ರಾಕೇಶ್ ಕಿಶೋರ್ಗೆ ಹೇಳಿದಿಕ್ತಾರ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡಿದ ವಕೀಲಗೆ ಹೇಳಿದಿಕ್ತಾರ ಜೈ ಭೀಮ್ ಬಂಧುಗಳೇ ನಿನ್ನೆ ಏನು ಜೈ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಬಿ ಆರ್ ಗವಾಯಿ ಅವರ ಮೇಲೆ ಈ ಲುಚ್ಚ ಲಫ್ ಏನಂತ ಕೋಮವಾದಿ ದ್ವೇಷವನ್ನು ತುಂಬಿಕೊಂಡಂತ ಒಬ್ಬ ಹಿರಿಯ ವಕೀಲನಂತೆ ಇವನು ರಾಕೇಶ್ ಕಿಶೋರ್ ಅಂತ ಇವನು ಈ ದೇಶದ ಅತ್ಯುನ್ನತ ಸ್ಥಾನದಲ್ಲಿರುವಂತಹ ನ್ಯಾಯಮೂರ್ತಿಗಳ ಮೇಲೆ ಅವನ ಶಿವನ್ನ ಎಸ್ತಿರುವಂಥ ಒಂದು ಘಟನೆ ನನ್ನ ನಡೆದಿದೆ ಈ ದೇಶದ ಪ್ರಭ ಪ್ರಭುತ್ವದ ಒಂದು ಉನ್ನತ ಸ್ಥಾನದಲ್ಲಿರುವಂತಹ ಸಂವಿಧಾನದ ಅಡಿಯಲ್ಲಿ ಒಂದು ಸಂವಿಧಾನದ ಭಾಗ ಆಗಿರುವಂತಹ ನ್ಯಾಯಮೂರ್ತಿಗಳಾದಂತಹ ಬಿ ಆರ್ ಗವಾಯಿ ಅವರ ಮೇಲೆ ಏನು ನನ್ನ ನಡೆದಿ ನಡೆದಿರುವಂಥ ಕೃತ್ಯ ಏನಿದೆ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ ಮಾನ್ಯ ನ್ಯಾಯಮೂರ್ತಿಗಳು ಇದನ್ನು ಸಿಂಪಲ್ ಆಗಿ ತಗೊಂಡಿರ್ಬೋದು ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನ್ಯಾಯಗಳು ಇದನ್ನು ತೀವ್ರವಾಗಿ ಖಂಡಿಸ್ತೇವೆ ಈ ಕೂಡಲೇ ಈ ಲೋಪರ್ನ ಲೋಪರ್ನ ಮೇಲೆ ಶಿಕ್ಷೆ ಆಗುವ ಅವನಿಗೆ ಕ್ರಮ ಕೈಗೊಳ್ಳಬೇಕು ಇವನ್ನ ದೇಶದಿಂದ ಗಡಿಪಾರ ಮಾಡಬೇಕು ಮತ್ತು ಇವನ ಬಾರ್ ಕೌನ್ಸಿಲಿಂಗ್ ಲೈಸೆನ್ಸ್ ಅನ್ನ ಏನು ಇವರು ಅಮಾನತುಗೊಳಿಸಿದ್ದಾರೆ ಇದನ್ನು ಶಾಶ್ವತವಾಗಿ ರದ್ದುಗೊಳಿಸಬೇಕು ಅಂತ ನಾವು ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ಮನವಿಯನ್ನು ಮಾಡ್ತಾ ಇದ್ದೇವೆ ಬಂಧುಗಳೇ ಏನು ಸೆಪ್ಟೆಂಬರ್ ಹದಿನೈದು ಹದಿನಾರನೇ ತಾರೀಕು ನಡೆದಂಥ ಒಂದು ವಿಚಾರಣೆಯಲ್ಲಿ ಅವರು ಏನು ಹೇಳ್ತಾರೆ ಅಂತ ಇವರು ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಯಾರು ಈ ರಾಕೇಶ್ ಕಿಶೋರ್ ಅನ್ನೋ ವಕೀಲ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ದೇವಸ್ಥಾನವನ್ನು ಮರುಸ್ಥಾಪನೆ ಮಾಡಬೇಕು ಅಂತ ಒಂದು ಅನ್ನು ಹಾಕ್ಬೇಕಾಗಿರೋ ಸಂದರ್ಭದಲ್ಲಿ ಅದಕ್ಕೆ ಅವರು ಇದು ನಮ್ಮ ಸುಪರ್ದಿಗೆ ಬರೋದಿಲ್ಲ ಪುರಾತತ್ವ ಇಲಾಖೆಯಲ್ಲಿ ನೀವು ಪ್ರಶ್ನೆ ಮಾಡಿ ಅಂತ ಕೇಳಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಇವನು ಸನಾತನ ಧರ್ಮಕ್ಕೆ ಅವಮಾನ ಮಾಡೋದನ್ನ ನಾವು ಸಹಿಸೋದಿಲ್ಲ ಅಂತ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಈ ಕೃತ್ಯವನ್ನು ಎಸಗಿದ್ದಾನೆ ಇದನ್ನ ಇಡೀ ದೇಶ ಇವತ್ತು ಖಂಡಿಸ್ತಾ ಇದೆ ಅದೇ ರೀತಿಯಾಗಿ ಇವತ್ತು ದೇಶದ ಪ್ರಧಾನಿಗಳು ಕೂಡ ಈ ಬಗ್ಗೆ ಒಂದು ಏನೋ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಇಡೀ ದೇಶ ಇದರ ಬಗ್ಗೆ ಖಂಡಿಸಬೇಕು ಎಲ್ಲರೂ ಕೂಡ ಇದರ ವಿರುದ್ಧ ಧ್ವನಿ ಎತ್ತಬೇಕು ಅಂತ ಆದ್ರೆ ಸ್ವಾಮಿ ಮಾನ್ಯ ನರೇಂದ್ರ ಮೋದಿಗಳೇ ನೀವು ಹೇಳ್ತಾ ಇದ್ರೆ ಆದರೆ ನಿಮ್ಮದೇ ಪಕ್ಷದ ರಾಷ್ಟ್ರದ ಭಾರತದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಇದುವರೆಗೂ ಕೂಡ ಇದ್ರ ಬಗ್ಗೆ ಯಾವುದೇ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ ಯಾವುದೇ ಒಂದು ಕ್ರಮವನ್ನು ಕೈಗೊಂಡಿಲ್ಲ ಯಾಕೆ ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಳೋದಕ್ಕೆ ಹಿಂಜರಿತಾ ಇದ್ದೀರಾ ಇದೆಲ್ಲ ಒಂದು ಕಡೆ ನೇರವಾಗಿ ನೀವು ಏನು ಪೋಷಣೆ ಮಾಡುವಂಥ ಪೋಷಣೆ ಮಾಡ್ತಿರೋಂಥ ಈ ಸನಾತನಿಗಳು ಮಾಡಿರುವಂಥ ಒಂದು ಗುತ್ತೆ ಇದು ಇದಕ್ಕೆ ಮೂಲ ಕಾರಣ ನೀವೇನೆ ನೀವು ಸನಾತನ ಧರ್ಮದ ಬಗ್ಗೆ ನೀವೇನು ಮಾತಾಡ್ತಾ ಇದ್ದೀರಾ ಮೊನ್ನೆ ನಡೆದಂಥ ಒಂದು ಆರ್ ಎಸ್ ಎಸ್ನ ನೂರು ವರ್ಷಗಳ ಒಂದು ಬ ಸಂದ ಸಮಾರಂಭದ ಕಾರ್ಯಕ್ರಮಕ್ಕೆ ಮನೆ ಗವಾಯಿ ಅವರ ತಾಯಿಗೆ ಆಹ್ವಾನ ಕೊಟ್ಟಿದ್ದರು ಅವರ ಆಹ್ವಾನವನ್ನು ತಿರಸ್ಕರಿಸಿದ್ದಾರೆ ಅಂತ ಒಂದು ಇನ್ನು ಉದ್ದೇಶವನ್ನು ಇಟ್ಕೊಂಡು ಅದರ ಜೊತೆಗೆ ಅವರು ಇನ್ನೊಂದು ಹೇಳಿಕೆಯನ್ನು ಕೊಟ್ಟಿದ್ದರು ಗವಾಯಿ ಸಾಹೇಬರು ಏನಂತಂದರೆ ಇನ್ನು ಮೇಲೆ ಬುಲ್ಡೋಜರ್ ಸಂಸ್ಕೃತಿ ನಡೆಯೋದಿಲ್ಲ ಏನಿದ್ರೂ ಸಂವಿಧಾನ ಮಾತ್ರ ನಡೆಯೋದು ಅನ್ನೋ ಒಂದು ಹೇಳಿಕೆಗಳನ್ನ ಏನು ಸಮಾನತೆಯನ್ನು ಸಾರುವಂಥ ಒಂದು ಹೇಳಿಕೆಗಳನ್ನು ಗವಾಯಿ ಅವರು ನೀಡ್ಕೊ ಬರ್ತಾ ಇದ್ದಾರೆ ಈ ದೇಶದಲ್ಲೇ ಎರಡನೆಯ ದಲಿತ ನ್ಯಾಯಮೂರ್ತಿಗಳು ಅಂತ ಅವ್ರನ್ನ ಹೇಳ್ಬೋದು ಇವತ್ತು ಇಡೀ ದೇಶದ ದಲಿತರ ಒಂದು ಪ್ರತಿಷ್ಠೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅವರು ಇವತ್ತು ಆ ಉನ್ನತ ಸ್ಥಾನವನ್ನು ಅಲಂಕರಿಸಿದ್ದಾರೆ ಅದೇ ರೀತಿಯಾಗಿ ದೇಶದ ಮೊದಲ ಬುದ್ದಿಷ್ಟು ನ್ಯಾಯಮೂರ್ತಿಗಳಂತ ಹೇಳ್ಬೋದು ಒಂದು ಸಮಾನತೆಯ ಹಾದಿಯಲ್ಲಿ ಸೋದರತ್ವ ಆದಿಯಲ್ಲಿ ಒಂದೊಳ್ಳೆ ಪ್ರಬುದ್ಧ ಭಾರತವನ್ನು ನಿರ್ಮಾಣ ಮಾಡುವಂಥ ಹಾದಿಯಲ್ಲಿ ಮಾನ್ಯ ಜೆ ನ್ಯಾಯಮೂರ್ತಿಗಳಂತಹ ಬಿ ಆರ್ ಗವಾಯಿಯವರು ಇವತ್ತು ಒಳ್ಳೆಯ ಒಂದು ಸಂದೇಶಗಳನ್ನ ನೀಡ್ತಾ ಮುಂದುವರಿತಾ ಇದ್ದಾರೆ ಅಂತಹ ವ್ಯಕ್ತಿ ಮೇಲೆ ಇವತ್ತೇನು ಈ ಈ ಲೋಪರ್ ಇವನು ಹುಚ್ಚ ಇವನು ಈ ಸನಾತನಿ ಇವ ನಿನ್ನೆ ಏನು ಮಾಡಿದ್ದಾನೆ ಶುವೆತ್ತೆ ಎಸ್ದಿರುವಂಥ ಘಟನೆ ಏನಿದೆ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ ಇದಕ್ಕೆ ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೆರಳಲ್ಲಿ ಜೀವನ ಮಾಡ್ತಾ ಇರೋದು ಪ್ರತಿಯೊಬ್ಬರೂ ಕೂಡ ಇದನ್ನು ಖಂಡಿಸಬೇಕು ಅದೇ ರೀತಿಯಾಗಿ ದೇಶದಲ್ಲಿರುವಂಥ ಪ್ರತಿಯೊಬ್ಬ ವಕೀಲರು ಸಹ ಇದನ್ನು ಖಂಡಿಸಬೇಕು ಇವನನ್ನು ದೇಶದಿಂದ ಗಡಿಪಾರು ಮಾಡಬೇಕು ಅಂತ ನಾನು ಈ ಮುಖಾಂತರ ತಮ್ಮೆಲ್ಲರಲ್ಲೂ ಕೂಡ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ ಇಂಥ ಕೃತ್ಯಗಳು ಮತ್ತೆ ಮರುಕಳಿಸಿದಂತೆ ತಾವೆಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು ಏನು ಮಾನ್ಯ ಪ್ರಧಾನಿಯವರು ಕೂಡ ಅಷ್ಟೇ ಬರೀ ಹೇಳಿಕೆ ಕೊಟ್ಟು ಸುಮ್ಮನೆ ಆಗಿದ್ದಾರೆ ಹೊರತು ಅವ್ರ ಮೇಲೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ನನ್ನ ಅರೆಸ್ಟ್ ಮಾಡಿದ್ದಾರೆ ಮತ್ತೆ ಅವ್ರನ್ನ ಬಿಡುಗಡೆ ಮಾಡಿದ್ದಾರೆ ಯಾಕೆ ಬಿಡುಗಡೆ ಮಾಡಿದ್ದಾರೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ದಯವಿಟ್ಟು ಅವ್ರನ್ನ ಮ ಮತ್ತೆ ಅವ್ರನ್ನ ಅರೆಸ್ಟ್ ಮಾಡಬೇಕು ಅವರಿಗೆ ಕಠಿಣವಾದಂಥ ಒಂದು ಶಿಕ್ಷೆಯನ್ನು ನೀಡಬೇಕು ಅಂತ ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಇದು ಇನ್ನು ಇಡೀ ದೇಶಾದ್ಯಂತ ಈಗಾಗಲೇ ಇದು ತುಂಬ ತೀವ್ರ ಒಂದು ಸ್ಥಿತಿಯನ್ನು ಪಡ್ಕೊಳ್ತಾ ಇದೆ ಪ್ರತಿಯೊಬ್ಬರು ಕೂಡ ಖಂಡಿಸ್ತಾ ಇದ್ದಾರೆ ಕಾಂಗ್ರೆಸ್ನ ಎಲ್ಲ ವರಿಷ್ಠರು ಕೂಡ ಖಂಡಿಸ್ತಾ ಇದ್ದಾರೆ ಆದರೆ ಬಿ ಜೆ ಪಿಯಲ್ಲಿ ಮಾತ್ರ ಕೇವಲ ನರೇಂದ್ರ ಮೋದಿ ಬಿಟ್ಟರೆ ಯಾರೂ ಕೂಡ ಇದರ ಬಗ್ಗೆ ಧ್ವನಿ ಇರ್ತಾ ಇಲ್ಲ ಅದೇ ಇಷ್ಟು ಮಾತ್ರ ಏನು ಗವಾಯಿಯವರ ಸ್ಥಾನದಲ್ಲಿ ಯಾವುದೋ ಒಬ್ಬ ಬ್ರಾಹ್ಮಣ ನ್ಯಾಯಮೂರ್ತಿ ಇವರು ಇಷ್ಟೊತ್ತಿ ಇಡೀ ದೇಶಕ್ಕೆ ಇವರು ಬೆಂಕಿ ಅನ್ನಿಸ್ತಾ ಇದ್ರು ಈ ಆರ್ ಎಸ್ ಎಸ್ ಅವರು ಈ ಸನಾತನಿಗಳು ಆದರೆ ಇವತ್ತು ಒಬ್ಬ ದಲಿತ ನ್ಯಾಯಮೂರ್ತಿಗಳ ಮೇಲೆ ಆಗಿರುವಂಥ ಈ ಅನ್ಯಾಯದ ಬಗ್ಗೆ ಯಾವ ಹಿಂದೂ ಕಾರ್ಯಕರ್ತನು ಯಾವ ಸನಾತನಿಗಳು ಯಾವ ಆರ್ ಎಸ್ ಎಸ್ ಕಾರ್ಯಕರ್ತರು ಕೂಡ ಇದರ ಬಗ್ಗೆ ಧ್ವನಿ ಎತ್ತಾ ಇಲ್ಲ ಇದು ನಿಜವಾಗ್ಲೂ ಕೂಡ ಖಂಡನೀಯ ಇಂದು ನಾವೆಲ್ಲ ಒಂದು ಅನ್ನೋ ಮಾತು ಕೇವಲ ಮಾತು ಮಾತ್ರ ಇದು ಇದು ಯಾವುದೇ ಕಾರಣಕ್ಕೂ ದಲಿತರಿಗೆ ಅನ್ಯಾಯ ಆದರೆ ಅವರು ಬಾಯಿ ಬಿಚ್ಚೋದಿಲ್ಲ ಇವರು ದಲಿತರ ಒಂದು ನಾಶವನ್ನ ನೋಡಬೇಕು ಅಂತ ಇವರು ಮುಂದೋಗ್ತಾ ಇರೋಂಥದ್ದು ಆದ್ರಿಂದ ಇನ್ಮುಂದೆ ಈ ರೀತಿಯ ಘಟನೆಗಳು ನಡೆದ್ರೆ ನಾವು ಉಗ್ರವಾದಂಥ ಒಂದು ಸ್ವರೂಪದ ಹೋರಾಟಗಳನ್ನು ನಾವು ಮಾಡಬೇಕಾಗತ್ತಂತೆ ಈ ಮುಖಾಂತರ ತಮ್ಮೆಲ್ಲರಲ್ಲೂ ಕೂಡ ನಾನು ತಿಳಿಸ್ತಾ ಇದ್ದೇನೆ ಈಗ ಈಗ ಇದಕ್ಕೆ ಸಂಬಂಧಪಟ್ಟ ನಮ್ಮ ಜಿಲ್ಲಾಧ್ಯಕ್ಷರು ಒಂದೆರಡು ಮಾತು ಮಾತಾಡಿದ್ದ ಮಾಡಿ ಒಂದು ವೇಳೆ ಏನು ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಥಳಿಯ ಮುಂದೆ ನಮ್ಮ ಪ್ರಬುದ್ಧ ಪ್ರಜಾ ವೇದಿಕೆ ಸಂಘಟನೆ ಏನು ಇಲ್ಲಿ ಹಾಜರಾಗಿದೆ ಎಲ್ಲರಿಗೂ ಗೊತ್ತಿರ್ಬೋದು ಈ ವಿಷಯ ಏನಪ್ಪ ಅಂದರೆ ನಮ್ಮ ಚೀಫ್ ಜಸ್ಟಿಸ್ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಚೀಫ್ ಜಸ್ಟಿಸ್ ಗವಾಯಿರವರು ಏನು ಈ ಸನಾತನ ಧರ್ಮದ ಬಗ್ಗೆ ಮಾತಾಡೋ ಅರ್ಹತೆ ಇಲ್ವಾ ಅನ್ನೋದು ನಮ್ಮ ಒಂದು ಪ್ರಶ್ನೆ ಯಾಕೆಂತೇಳಿದ್ರೆ ಈ ಒಂದು ರಾಕೇಶ್ ಕಿಶೋರ್ ಎನ್ನುವರು ಈ ಸನಾತನದ ಬಗ್ಗೆ ಮತ್ತು ಆರ್ ಎಸ್ ಎಲ್ನ ಸಿದ್ಧಾಂತಗಳನ್ನು ಇಟ್ಕೊಂಡು ನಮ್ಮ ಗಾಯವ ಗವಾಯಿ ಗಾಯವ್ ಗವಾಯಿ ಸಾಹೇಬ್ರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು ಮೊದಲನೇದಾಗಿ ಏನಪ್ಪ ಅಂತಂದರೆ ನಮ್ಮ ಗಾಯವ ಸಾಹೇಬರು ಮೂರು ಸಲ ಸಿಕ್ಕಂ ಮತ್ತು ಕೇರಳ ಇದರಲ್ಲಿ ರಾಜ್ಯಪಾಲರಾಗಿ ನೇಮಕ ಆಗಿರ್ತಾರೆ ಅದಕ್ಕೆ ಈ ಆರ್ ಎಸ್ ಎಸ್ ಅವ್ರಿಗೆ ಆಗ್ತಾ ಇಲ್ಲ ಆದರೆ ದಲಿತರನ್ನ ಹೇಗೆ ಆಗಿ ಇವರನ್ನ ತುಳಿಬೇಕು ಅನ್ನೋ ಮಾತುಗಳನ್ನು ಇವರೆಲ್ಲ ನೋಡಿಕೊಂಡು ಮಾತಾಡ್ತಿದ್ದಾರೆ ಈ ಇಷ್ಟುವರೆಗೂ ಎಲ್ಲಾದರೂ ಒಂದು ಇವರು ಬ್ರಾಹ್ಮಣ ಅಡ್ವೊಕೇಟ್ ಏನಾದ್ರು ಆಗಿದ್ರೆ ಇದುವರೆಗೂ ನಮ್ಮ ರಾಜ್ಯನೇ ಹೊತ್ತು ಉರಿತಾ ಇತ್ತು ಆದರೆ ಆದ್ದರಿಂದ ನಮ್ಮ ಒಂದು ಎಸ್ ಸಿ ಸಮುದಾಯಕ್ಕೆ ಸಂಬಂಧಪಟ್ಟ ಅವರಿಗೆ ಸೂಚಿಸುವ ಮುಖಾಂತರ ಕೇಳಿ ನಾನು ಮದುವೆ ಮಾಡಿರ್ತಕ್ಕಂಥ ಅವಮಾನಕ್ಕೆ ಯಾವಾಗಲೂ ಈ ಭಾರತ ದೇಶದಲ್ಲಿ ನೂರ ಮೂವತ್ತು ಕೋಟಿ ಜನಾಂಗದವರು ಸುಮ್ಮನೆ ಇರಲ್ಲ ಸರ್ ಇವತ್ತು ಯಾಕಂದ್ರೆ ಇವ್ರು ಮಾಡಿರ್ತಕ್ಕಂಥ ಅನ್ಯಾಯ ಇದು ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೋಟಾಕಿದ್ದೀವಿ ದೇಶದಲ್ಲಿ ಶೂ ಆಗಿರೋದ್ ಮೊದಲು ಅವರೇ ಪ್ಯಾಟ್ ಆಗಿರೋ ಸಂವಿಧಾನವನ್ನು ರಚನೆ ಮಾಡಿ ಸಂವಿಧಾನದ ಪಿತಾಮಹರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಅವ್ರಿಗೆ ಅವಮಾನ ಮಾಡ್ತಕ್ಕಂಥ ಇವರು ರಾಕೇಶ್ ಕಿಶೋರ್ ಅವರಿಗೆ ಇವತ್ತು ಚಪ್ಪಲಿ ಮುಖಾಂತರ ಇವರಿಗೆ ಹಾರವನ್ನು ಹಾಕಿ ನಾವು ಅಗೌರವವನ್ನು ತೋರಿಸ್ತಾ ಇದ್ದೀವಿ ನಮ್ಮ ದಲಿತರಿಗೆ ಯಾರೇ ಆಗಲಿ ಅನ್ಯಾಯ ಆಗ್ಬಾರ್ದಿಲ್ಲ ಇದರ ಮುಂದೆ ಏನಾದರೂ ಈ ಕರ ಏನಾದರೂ ನಡೆದರೆ ಇದಕ್ಕೆ ಎಲ್ಲ ಕಾರಣ ಇದಕ್ಕ ಹೊಣೆ ನಮ್ಮ ಭಾರತ ಪ್ರಜಾ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿ ಅಜಿಯವರೇ ಕಾರಣ ಅಂತೇಳಿ ನಾನು ಇವತ್ತು ಹೇಳೋದಕ್ಕೆ ಇಚ್ಛೆ ಕೊಡ್ತೀನಿ ಯಾಕಂದ್ರೆ ನೂರ ನಲ್ವತ್ತು ಕೋಟಿ ಜನಾಂಗದಲ್ಲಿ ಈ ಸಂವಿಧಾನ ಬರೆದು ಬಾಬಾ ಒಬ್ಬರೇ ಯಾರೂ ಬರ್ದಿಲ್ಲ ಅಂತಾದ್ರೆ ಅವ್ರು ಮಾಡಿದಾರೆ ಅಂದ್ರೆ ಈ ರಾಕೇಶ್ ಕಿಶ್ ಅವರಿಗೆ ಇವತ್ತು ಇಲ್ಲಿ ನಾವು ಚಪ್ಲಿ ಮುಖಾಂತರ ಅವರಿಗೆ ಒಂದು ನ್ಯಾಯ ಹೆಂಗಿದೆ ಅಂತ ತೋರಿಸೋದಕ್ಕೆ ಈ ಪ ನಮ್ಮ ಪ್ರಭುತ್ವ ಪ್ರಜಾವೇದ ಸಂಘಟನೆ ಇಲ್ಲಿ ಆಗಮಿಸಿದೆ ಸರ್ ಅದೇ ರೀತಿ ಬಂಧುಗಳೇ ಇನ್ನೊಂದು ವಿಚಾರ ಏನಂತಂದ್ರೆ ಏನು ಮೊನ್ನೆ ಆರ್ ಎಸ್ ಎಸ್ನ ನೂರು ವರ್ಷಗಳ ಸಂಭ್ರಮ ಮಾಡಿಕೊಂಡ್ರು ಆ ಹಿನ್ನೆಲೆಯಲ್ಲಿ ಭಾರತ ಸರ್ಕಾರ ಒಂದು ನಾಣ್ಯವನ್ನು ಬಿಡುಗಡೆ ಮಾಡಿದೆ ಇವರ ಕುತಂತ್ರ ನೋಡಿ ಇವರು ಪ್ರಧಾನಿಯವರು ನೇರವಾಗಿ ಆರ್ ಎಸ್ ಎಸ್ನ ಪ್ರಧ ಆರ್ ಎಸ್ ಎಸ್ ಪ್ರಧಾನಿ ಅಂದ್ಕೊಂಡಿದ್ದಾರೆ ದೇಶದ ಪ್ರಧಾನಿ ಅಂದ್ಕೊಂಡಿದ್ದಾರೆ ಗೊತ್ತಾಗ್ತಾ ಇಲ್ಲ ಇವು ಯಾವ ಈ ದೇಶದ ಯಾವುದೇ ಏನು ಸ್ವಾತಂತ್ರ್ಯಕ್ಕಾಗಿ ಆಗಿರಬಹುದು ಈ ದೇಶದ ಪ್ರಜಾಪ್ರಭುತ್ವಕ್ಕಾಗಿರ್ಬೋದು ಆರ್ ಎಸ್ ಎಸ್ನ ಕೊಡುಗೆ ಏನೂ ಇಲ್ಲ ಈ ದೇಶಕ್ಕೆ ಈ ಆರ್ ಎಸ್ ಎಸ್ನವರು ಕೇವಲ ನಮ್ಮ ದೇಶದಲ್ಲಿ ಕೋಮು ಗ ಕೋಮು ಸೃಷ್ಟಿ ಮಾಡೋಂಥದ್ದು ದಲಿತರ ಮೇಲೆ ದೌರ್ಜನ್ಯ ಮಾಡೋಂಥದ್ದು ಮುಸ್ಲಿಮರ ಮೇಲೆ ದೌರ್ಜನ್ಯ ಮಾಡುವಂಥದ್ದು ಹಿಂದೂ ಮುಸ್ಲಿಂ ಬ ಗಲಭೆಗಳನ್ನು ಸೃಷ್ಟಿ ಮಾಡೋಂಥ ಕೆಲಸಗಳು ಮಾಡ್ಕೊ ಬರ್ತಾ ಇದ್ದಾರೆ ಆದರೆ ಇಂಥ ಹಿನ್ನೆಲೆ ಉಳ್ಳಂಥ ಸಂಘಟನೆಯನ್ನು ಯಾವುದೇ ಒಂದು ನೋಂದಣಿ ಇಲ್ದಿರೋ ಒಂದು ರದ್ದುಗೊಳಿಸಿದಂಥ ಒಂದು ಸಂಘಟನೆ ಬ್ಯಾನ್ ಮಾಡಿರುವಂತಹ ಒಂದು ಸಂಘಟನೆಯ ಪರವಾಗಿ ಇವತ್ತು ಮಾನ್ಯ ಪ್ರಧಾನಿಗಳಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ಪ್ರಧಾನಿ ಸ್ಥಾನಕ್ಕೆ ಮಾಡ್ತಾ ಇರೋಂಥ ಅವಮಾನ ಈ ದೇಶದ ಸಂವಿಧಾನಕ್ಕೆ ಮಾಡ್ತಾ ಇರೋಂಥ ಅವಮಾನ ಈ ನೂರು ವರ್ಷಗಳ ಸಂಭ್ರಮ ಆಚರಣೆಯಲ್ಲಿ ಪ್ರಧಾನಿಯವರು ಒಂದು ನಾಣ್ಯವನ್ನ ಬಿಡುಗಡೆ ಮಾಡಿ ಆ ನಾಣ್ಯದಲ್ಲಿ ಭಾರತದ ಚಿತ್ರಪಟದ ಜೊತೆಗೆ ಭಾರತಾಂಬೆ ಚಿತ್ರ ಅಂತ ಹೇಳಿ ಒಂದು ಆರ್ ಎಸ್ ಎಸ್ನವರು ನಮಸ್ಕಾರ ಮಾಡ್ತಾ ಇರೋಂಥ ಒಂದು ಇದನ್ನ ಹಾಕಿದ್ದಾರೆ ಅದರಲ್ಲಿ ಭಾರತದ ತ್ರಿವರ್ಣ ಧ್ವಜದ ಒಂದು ಬಾವುಟವೇ ಇಲ್ಲ ಆ ಭಾರತ ಮಾತೆ ಕೈಯಲ್ಲಿರುವಂಥ ಬಾವುಟ ಅದು ಕೇಸರಿ ಬಾವುಟ ಆರ್ ಎಸ್ ಎಸ್ನ ಬಾವುಟ ಅದು ಆರ್ ಎಸ್ ಎಸ್ನವರ ಮಾತೆ ಭಾರತ ಮಾತೆ ಅಲ್ಲ ಸೊ ಈ ಹಿನ್ನೆಲೆಯಲ್ಲಿ ಈ ಇಂಥ ಲೋಪರ್ಗಳಿಗೆಲ್ಲ ಇವರೇ ಪುಷ್ಟಿ ಕೊಡ್ತಾ ಇರುವಂತದ್ದು ಅನ್ನೋದು ನಮ್ಮ ವಾದ ಯಾಕಂತಂದರೆ ನೇರವಾಗಿ ನಮ್ಗೆ ಅರ್ಥ ಆಗ್ತಾ ಇದೆ ಇವರೇ ನೇರವಾಗಿ ಬರ್ತಾರೆ ನಾವೆಲ್ಲರೂ ಕೂಡ ಆರ್ ಎಸ್ ಎಸ್ಸು ನಾವೆಲ್ಲ ಹಿಂದುತ್ವ ನಾವೆಲ್ಲ ಸನಾತನಿಗಳು ಅಂತ ಆ ಹಿನ್ನೆಲೆಯಲ್ಲಿ ಇವರಿಗೆ ಎಲ್ಲ ಒಂದು ಕಡೆ ಆರ್ ಎಸ್ ಎಸ್ ಮತ್ತೆ ಬಿಜೆಪಿಯವರು ಇವರು ಪರವಾಗಿದ್ದಾರೆ ಸೊ ಆದ್ರಿಂದ ಇದನ್ನು ನಾವು ಖಂಡಿಸ್ತಾ ಇದ್ದೀವಿ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಈಗ ಈ ಒಂದು ವಿಷಯದ ಕುರಿತು ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಹರೀಶ್ ಅವರು ಮಾತಾಡ್ಬೇಕಂತ ಮನವಿ ಮಾಡ್ತಾ ಇದ್ದೀವಿ ಜೆ ಬಿ ಎಂ ಬಂಧುಗಳೇ ನಮ್ಮ ಸಂವಿಧಾನ ಜಾರಿಗೆ ಆಗಿ ಇವತ್ತಿನಿಗೆ ಎಪ್ಪತ್ತೈದು ಸ ವರ್ಷಗಳಾಗ್ತಾ ಇದೆ ಆದರೆ ಎಪ್ಪತ್ತೈದು ವರ್ಷಗಳಾಗ್ತಾ ಇದೆ ಈ ಮನವಾದಿಗಳ ಮನಸ್ಥಿತಿ ಇನ್ನೂ ಚೇಂಜ್ ಆಗಿಲ್ಲ ಏಕೆಂದರೆ ಇವತ್ತು ಜಸ್ಟಿಸ್ ಗವಾಯಿ ಅವ್ರನ್ನ ಒಂದು ಶೂ ಎಸಿ ಶೂ ಅವರು ಮುಖದ ಮೇಲೆ ಹಾಕಿದ್ದಾರೆ ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ಕೊಟ್ಟಿದ್ದ ಕೊಟ್ಟಿರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ದಂಗೆ ಇವರು ಮಾಡ್ತಾ ಇರೋ ಕೆಲಸ ಇವರು ಮನವಾದಿಗಳಿಗೆ ಇವು ಬಾ ದಲಿತರೊಬ್ಬರು ಜಸ್ಟಿಸ್ ಆಗಿದ್ದಾರೆ ಅಂತ ಇವರು ಮನಸ್ಸಿನಲ್ಲಿ ಒಪ್ಕೊಳ್ಳೋಕಾಗ್ತಿರೋ ಈ ಥರ ಕೃತ್ಯಗಳನ್ನು ಎಸಿ ಎಸಿತಾ ಇದ್ದಾರೆ ಆದ್ದರಿಂದ ಇವ್ರನ್ನ ಗಡಿ ಇವರಿಗೆ ಜೀವ ಒಂದು ಜೀವ ಜೀವವಾದಿ ಶಿಕ್ಷೆಯನ್ನು ಕೊಡಬೇಕಂತೂ ನನ್ನ ಮನವಿ ಮಾಡ್ತಿದ್ದೇನೆ ಇವ್ರನ್ನ ದೇಶದಿಂದ ಗಡಿಪಾರು ಮಾಡಬೇಕೆಂದು ಇಂಥ ನಾಲಕ್ಕು ವಕೀಲರನ್ನು ಇವರ ಬಾರ್ ಕೌನ್ಸಿಲಿಂಗನ್ನು ಅನ್ನು ಕ್ಯಾನ್ಸಲ್ ಮಾಡಬೇಕೆಂದು ನನ್ನ ಒತ್ತಾಯ ಮಾಡ್ತೀನಿ ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆಯಿಂದ ನಮ್ಮ ಎಲ್ಲ ಮುಖಂಡರಿಂದ ಎಲ್ಲ ಭಾರತ ದೇಶ ಭಾರತ ದೇಶ ಅಂಬೇಡ್ಕರ್ ಅನುಯಾಯಿಗಳಿಂದ ಒತ್ತಾಯ ಮಾಡಬೇಕಂತ ಅಧಿಕಾರ ಆಗಬೇಕು ಅಂತ ನನ್ನ ಮನವಿ ಈಗ ಈಗ ಏನು ನಮ್ಮ ದೇಶದ ಅತ್ಯುನ್ನತ ಸ್ಥಾನದಲ್ಲಿರುವಂತ ಜಸ್ಟಿಸ್ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಬಿ ಆರ್ ಗವಾಯ್ ಅವ್ರ ಮೇಲೆ ಶುವೆಸ್ಥ ಇವನ ಮೇಲೆ ಇವಾಗ ನಾವು ಕೂಡ ಶಿವಲ್ ಒಡೆಯುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ ಇವನು ಕೇವಲ ಗವಾಯ್ ಅವರಿಗೆ ಮಾಡಿದಂತ ಒಂದು ಅನ್ಯಾಯ ಅಲ್ಲ ಇವನು